ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಕನ್ನಡ ಸೌರಭ ಅನ್ನುವ ತಂತ್ರಾಂಶವನ್ನು ಕುರಿತಾಗಿ ನಾಡಿನ ಗಣ್ಯಾತಿ ಗಣ್ಯರು ಆಡಿರುವ ನುಡಿಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅವರುಗಳು ಕೊಟ್ಟಿರುವ ಪತ್ರರೂಪದ ನುಡಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೊದಲಿಗೆ ನಮ್ಮ ನಾಡಿನ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಹೇಳಿರುವ ಮಾತುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕನ್ನಡ ಭಾಷೆ ಕಲಿಕೆಗೆ ಸುಲಭ ತಂತ್ರಾಂಶ ಶೀರ್ಷಿಕೆ. ಶ್ರೀ ಬಾಗೂರು ಮಾರ್ಕಾಂಡೇಯ ಅವರು ಸತತ ಪ್ರಯತ್ನ ಪರಿಶ್ರಮದೊಂದಿಗೆ ಆವಿಷ್ಕಾರ ಮಾಡಿ ರೂಪಿಸಿರುವ ಕನ್ನಡ ಸೌರಭ ಎಂಬ ತಂತ್ರಾಂಶದ ಮೂಲ ರೂಪವನ್ನು ಕುತೂಹಲದಿಂದ ನೋಡಿದ್ದೇನೆ. ಇದೊಂದು ಅದ್ಭುತ ಪ್ರಯತ್ನವಾಗಿದೆ. ಇಂದಿನ ಯುಗದಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಕನ್ನಡೇತರರಿಗೆ ಕನ್ನಡ ಭಾಷೆ ಕಲಿಕೆಗೆ ಸುಲಭ ಸಾಧನವಾಗಿ ಇದು ತುಂಬ ಅನುಕೂಲವಾಗಿದೆ. ಅಕ್ಷರಗಳು, ವಸ್ತುಗಳ ವಿವರಣೆ ಮತ್ತು ಆಕರ್ಷಕ ಚಿತ್ರಗಳ ಮೂಲಕ ಭಾಷೆಯನ್ನು ಕಲಿಸುವ ವಿಧಾನವನ್ನು ನೋಡುತ್ತಾ ನೋಡುತ್ತಾ ಆನಂದಿಸಿದ್ದೇನೆ. ಇಂತಹ ಅವಕಾಶಗಳು ಇಂಗ್ಲಿಷ್ ಮತ್ತು ವಿದೇಶಿ ಭಾಷೆಗಳಲ್ಲಿ ಮಾತ್ರ ಸಾಧ್ಯ ಎಂದು ತಿಳಿದುಕೊಂಡಿದ್ದ ನಮಗೆ ಕನ್ನಡದಲ್ಲಿಯೂ ಇಂತಹ ಪ್ರಯತ್ನ ಸಾಧ್ಯ ಎಂದು ತಿಳಿದು ಸಂತೋಷವಾಯಿತು. ಇಂತಹ ತಂತ್ರಾಂಶ ಮೂಲ ಜನಕನೆಂದು ಅವರಿಗೆ ಕೀರ್ತಿ ದೊರಕಲೆಂದು ಆಶಿಸುತ್ತಾ ಶುಭವನ್ನು ಹಾರೈಸುತ್ತೇನೆ. ಶ್ರೀ ಬಾಗೂರು ಮಾರ್ಕಾಂಡೇಯ ಅವರಿಗೆ ಅಭಿನಂದನೆಗಳು. ಇದೇ ರೀತಿ ಆವಿಷ್ಕಾರದ ಪ್ರಯತ್ನವನ್ನು ಅವರು ಮುಂದುವರಿಸಿ ಇನ್ನೂ ಹೆಚ್ಚಿನ ಸಾಧನೆ ಮಾಡುವಂತೆ ಶ್ರೀ ಮಂಜುನಾಥ ಸ್ವಾಮಿ ಹರಸಲೆಂದು ಪ್ರಾರ್ಥಿಸುತ್ತೇನೆ. dr veerendra heggade ಅವರು ಬರೆದಂತಹ ಲೇಖನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಹಾಗೆಯೇ ನಮ್ಮ ನಾಡಿನ ಖ್ಯಾತ ಕವಿಗಳಾಗಿರುವಂತಹ nisar ahamad ಅವರು ಬರೆದಿರುವ ಲೇಖನವನ್ನು ಸಹ ಪ್ರಸ್ತುತಪಡಿಸ್ತಾ ಇದ್ದೇನೆ. ಶೀರ್ಷಿಕೆ ಕನ್ನಡವನ್ನು ತಂತ್ರಜ್ಞಾನದಲ್ಲಿ ಕಲಿಸುವ ಕಾಯಕ ಅಂತ ಶೀರ್ಷಿಕೆ ಕೊಟ್ಟು ಅವರು ಲೇಖನವನ್ನು ಬರೆದಿದ್ದಾರೆ. ಐಕಾನ್ ಮೂಲಕ ಕನ್ನಡವನ್ನು ಅತಿ ಸುಲಭವಾಗಿ ಅತಿ ಕಡಿಮೆ ಅವಧಿಯಲ್ಲಿ ಕಲಿಯಲು ಕವಿ ಕಲಾವಿದ ಶ್ರೀ ಬಾಗೂರು ಮಾರ್ಕಾಂಡೇಯರವರು ಅನೇಕ ವರ್ಷಗಳ ಪರಿಶ್ರಮದಿಂದ ಕನ್ನಡ ಸೌರಭವೆಂಬ ತಂತ್ರಾಂಶವನ್ನು ರೂಪಿಸಿದ್ದಾರೆ. ಕನ್ನಡವನ್ನು ಪ್ರಾಥಮಿಕ ಹಂತದಿಂದ ಕಲಿಯುವುದಕ್ಕೆ ಈ ತಂತ್ರಾಂಶ ಬಾಲಕ ಬಾಲಕಿಯರಿಗೆ ತುಂಬ ಸಹಾಯಕವಾಗುತ್ತದೆ. ಇಷ್ಟೇ ಅಲ್ಲದೆ ಜಗತ್ತಿನ ಯಾವುದೇ ರಾಷ್ಟ್ರದ ಭಾಷಿಕನಾಗಿರಲಿ ವ್ಯಾಕರಣಬದ್ಧವಾಗಿ ಮತ್ತು ಕಷ್ಟವಿಲ್ಲದೆ ಕನ್ನಡವನ್ನು ಕಲಿಯಲು ಶ್ರೀ ಮಾರ್ಕಾಂಡೇಯನವರು ಮಾಡಿರುವ ತಂತ್ರಾಂಶದಿಂದ ಸಾಧ್ಯವಾಗುತ್ತದೆ. ಈ ತಂತ್ರಾಂಶದ ವಿಶೇಷವೆಂದರೆ ಮಕ್ಕಳ ಗ್ರಹಿಕೆಗೆ ಮೀರದ ಸರಳ ಮತ್ತು ಕಣ್ಸೆಳೆಯುವ ಚಿತ್ರಗಳ ಮುಖೇನ ಭಾಷೆಯನ್ನು ಕಲಿಸುವ ವಿಧಾನ. ಹೀಗೆ ಅಕ್ಷರಗಳನ್ನು ತಿಳಿಯುವುದಕ್ಕೆ ಶ್ರೀಯುತರು ಚಿತ್ರಗಳ ದೃಶ್ಯ ಮಾಧ್ಯಮವನ್ನು ಬಳಸಿರುವುದಲ್ಲದೆ ಶುದ್ಧ ಮತ್ತು ಚಲನಾತ್ಮಕ ತಾಂತ್ರಿಕ ಕೌಶಲ ಅನಿಮೇಟೆಡ್ ಟೆಕ್ನಿಕ್ಗಳನ್ನು ದೃಶ್ಯ ಮಾಧ್ಯಮದೊಡನೆ ಅಳವಡಿಸಿರುವುದರಿಂದ ಮಕ್ಕಳ ಮನಸ್ಸಿಗೆ ಶೀಘ್ರವಾಗಿ ಹಿಡಿಸುವುದಲ್ಲದೆ ಬಹುಕಾಲ ನೆನಪಿನಿಂದ ಅಚ್ಚಳಿಯದೆ ಉಳಿಯುತ್ತದೆ. ಶರವೇಗದಲ್ಲಿ ಸಾಗುತ್ತಿರುವ ಹಾಗೂ ನಮ್ಮ ಬದುಕನ್ನು ಹಿಂದೆಂದೂ ಇಲ್ಲದಂತೆ ಪ್ರಭಾವಿಸುತ್ತಿರುವ ತಂತ್ರಜ್ಞಾನವನ್ನು ಕನ್ನಡದಲ್ಲಿ ಬಳಸಿ ದೃಶ್ಯಗಳ ಮೂಲಕ ಭಾಷೆಯನ್ನು ಕಲಿಸುವ ಈ ವಿಧಾನವನ್ನು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾರ್ಕಾಂಡೇಯ ಪ್ರಯೋಗಿಸಿದ್ದಾರೆ. ಇದರ ಪರಿಣಾಮವನ್ನು ಅವರು ಪ್ರಯೋಗದ ಮೂಲಕ ಖಚಿತಪಡಿಸಿಕೊಂಡಿದ್ದಾರೆ. ಇದಕ್ಕಾಗಿ ಅವರನ್ನು ಕನ್ನಡದ ಜನತೆಯ ಪರವಾಗಿ ಅಭಿನಂದಿಸುತ್ತೇನೆ ಮತ್ತು ಶಿಕ್ಷಣಾಸಕ್ತರ ಉತ್ತೇಜನವು ಅವರಿಗೆ ಲಭಿಸಿ ಈ ಹೊಸ ಕಾಯಕದಲ್ಲಿ ಇನ್ನೂ ಹೆಚ್ಚು ಕಳಕಳಿಯಿಂದ ಅವರು ಮುಂದುವರಿಯಲು ತನ್ಮೂಲಕ ಕನ್ನಡ ಭಾಷೆಯ ಕಲಿಸುವಿಕೆಗೆ ಪ್ರೇರಕವಾಗಲೆಂದು ಹಾರೈಸುತ್ತೇನೆ. K S Nisar Ahmed. ಅಲ್ಲದೆ ನಮ್ಮ ನಾಡಿನ ಇನ್ನೊಬ್ಬ ಪ್ರಖ್ಯಾತ ಕವಿಗಳಾಗಿರುವಂಥ ಡಾಕ್ಟರ್ ಎಚ್ ಎಸ್ ವೆಂಕಟೇಶ ಮೂರ್ತಿಯವರು ಹೀಗೆ ಬರೆದಿದ್ದಾರೆ. ಬಹುಮಾಧ್ಯಮದ ಮೂಲಕ ಕನ್ನಡ ಕಲಿಕೆ ಸಾಧ್ಯವಾಗಿಸಿದ ಬಾಗೂರ್ ಅನ್ನುವ ಲೇಖನ. ಬಹುಮಾಧ್ಯಮದ ಮೂಲಕ ಕನ್ನಡ ಕಲಿಕೆಗೆ ಇದು ಬಾಗೂರು ಮಾರ್ಕಂಡೇಯವರ ಬಹುದಿನದ ಕನಸು. ಎಂಟು ವರ್ಷಗಳ ಸತತ ಅಧ್ಯಯನದ ಪ್ರಯತ್ನದ ಫಲವಾಗಿ ಈಗದು ನನಸಾಗುತ್ತಿದೆ. ಈ ತಂತ್ರಾಂಶದ ಮೂಲಕ ಕನ್ನಡ ಭಾಷೆ, ಸಂಸ್ಕೃತಿ ಕನ್ನಡ ಮಕ್ಕಳಿಗೆ ಪ್ರಿಯವಾಗುವುದಾದರೆ ಅದಕ್ಕಿಂತ ಮಹತ್ವದ ಸಾಧನೆ ಮತ್ತೇನುಂಟು? ಕನ್ನಡ ಮಕ್ಕಳು ಕನ್ನಡದಿಂದ ದೂರವಾಗುತ್ತಿದ್ದಾರೆ ಎಂಬ ತಳ್ಳಂಕದ ಸಂದರ್ಭದಲ್ಲಿ ಮಾರ್ಕಾಂಡೇಯ ಅವರ ಈ ಪ್ರಯತ್ನವನ್ನು ಎಷ್ಟು ಶ್ಲಾಘಿಸಿದರೂ ಕಡಿಮೆಯೇ. ನಾನು ಕಣ್ಣಾರೆ ಈ ತಂತ್ರಾಂಶವನ್ನು ನೋಡಿ ನಿಬ್ಬೆರಗಾಗಿದ್ದೇನೆ. ಅದರ ಶಾಸ್ತ್ರಬದ್ಧತೆ, ಅಚ್ಚುಕಟ್ಟು, ಸೌಂದರ್ಯಶೀಲತೆ ಉನ್ನತ ಮಟ್ಟದ್ದಾಗಿದೆ. ಇದೆಲ್ಲದರ ಹಿಂದಿರುವುದು ನನಗೆ ಪ್ರಿಯರಾದ ಈ ತರುಣ ಮಿತ್ರರ ಅಪಾರವಾದ ಕನ್ನಡ ಪ್ರೀತಿ. ಇಂಥ ಮಹತ್ವದ ತಂತ್ರಾಂಶವನ್ನು ರೂಪಿಸಿರುವ ಬಾಗೂರು ಮಾರ್ಕಾಂಡೇಯರವರಿಗೆ ನನ್ನ ಹೃದಯಪೂರ್ವಕ ಶುಭಾಶಯಗಳು. Doctor H S Venkatesh Murthy. ಹಾಗೆ ನಾಡಿನ ಇನ್ನೊಬ್ಬ ಖ್ಯಾತ ಕವಿಗಳಾಗಿರುವಂತಹ ಡಾಕ್ಟರ್ ದೊಡ್ಡರಂಗೇಗೌಡರವರು ಬರೆದಿರುವ ಲೇಖನ ನಾಡಿಗೆ ಬಾಗೂರರ ಚಿರಂತನ ಕೊಡುಗೆ ಅನ್ನುವ ಶೀರ್ಷಿಕೆ. ಕಲಿಕೆಗೆ ಅನಂತಮುಖ, ಮಗುವಿನ ಮನೋವಿಕಾಸಕ್ಕೆ ಸೃಜನಶೀಲ ಕಲಾವಿದನ ಕೊಡುಗೆ ಅಗಣಿತ. ಕನ್ನಡ ನಾಡಿನ ಮಕ್ಕಳು ಕನ್ನಡವನ್ನು ಸುಲಭವಾಗಿ ಕಲಿಯಲು ಒಂದಿಷ್ಟು ಕಷ್ಟವಾಗದ ಹಾಗೆ ಜೀವನದ ಉದ್ದಕ್ಕೂ ಉತ್ಸಾಹದಿಂದ ಕಲಿಯುತ್ತಾ ಹೋಗಲು ಸುಲಭವಾಗಿ ಅನುವಾಗುವಂತೆ ಕಲಾವಿದ ಶ್ರೀ ಬಾಗೂರು ಮಾರ್ಕಾಂಡೇಯ ಚಿರಂತನವಾದ ಗಣಕಯಂತ್ರದ ಪಾಠಗಳನ್ನು ಆವಿಷ್ಕಾರ ಮಾಡಿದ್ದಾರೆ. ಇಲ್ಲಿ ಅವರ ಅದ್ಭುತ ಸೃಜನಶೀಲತೆ ಇದೆ. ಎಳೆಯರ ಮನಸ್ಸಿಗೆ ಹಿಡಿಸುವ ಹಾಗೆ ಪ್ರತಿ ಗಳಿಗೆಯೂ ಸಂತೋಷ ಪರಿಪ್ಲುತವಾಗುವ ಹಾಗೆ ದಣಿವಿಲ್ಲದೆ ಕಲಿಯಲು ಎಲ್ಲ ರೀತಿಯ ವಿನ್ಯಾಸಗಳನ್ನು ಮಾಡಿದ್ದಾರೆ. ಇಲ್ಲಿ ಜ್ಞಾನದ ಹೊಳೆ ಇದೆ. ವಿದ್ಯೆ ಕಡೆಗೆ ಮಗು ಆಸಕ್ತಿ ಸೆಳೆಯುವ ಹಾಗೆ ಲಯಬದ್ಧ ಮಾತುಗಳಿವೆ, ಪೂರಕವಾದ ಚಿತ್ರಗಳಿವೆ. ಕನ್ನಡದ ಸೊಗಡಿಗೆ ಎಲ್ಲಕ್ಕಿಂತ ಮಿಗಿಲಾಗಿ ಕರ್ನಾಟಕದ ಮಣ್ಣಿನ ಕಂಪಿನ ಜಾಯಮಾನವೇ ಇಲ್ಲಿ ಕಲಿಕಾ ಪಾಠವಾಗಿ ಕವಿ ಶ್ರೀ ಬಾಗೂರು ಮಾರ್ಕಾಂಡೇಯ ಅವರಿಂದ ಕಲಾತ್ಮಕವಾಗಿ ರೂಪ ತಳೆದಿದೆ. ಈ ನುಡಿ ರೂಪಣದ ಹಿಂದೆ ಕಲಾವಿದರ ಅಭಿರುಚಿ ಇದೆ, ಕವಿಯ ಸಾಹಿತ್ಯ ಅರಿತ ಸೌರಭ ಇದೆ, ಹಲವು ಹನ್ನೊಂದು ಹೂವುಗಳಿಂದ ಹೀರಿದ ಕನ್ನಡ ಕಂಪಿದೆ. ಅಕ್ಷರ ವಿನ್ಯಾಸ ರೂಪದಲ್ಲಿ ಕನ್ನಡ ಪೆಂಪು ಎದ್ದು ಕಾಣುತ್ತದೆ. ಒಬ್ಬ ಕಲಾವಿದ ಮನಸ್ಸು ಮಾಡಿದರೆ ವೈಜ್ಞಾನಿಕವಾಗಿಯೂ ನಾಡಿಗೆ, ಅದರಲ್ಲೂ ಕನ್ನಡದ ಮಕ್ಕಳಿಗೆ ಏನೆಲ್ಲ ಸೃಜನಶೀಲ ಆವರಣವನ್ನು ಕಟ್ಟಿಕೊಡಬಲ್ಲ ಎಂಬುದಕ್ಕೆ ಶ್ರೀ ಬಾಗೂರು ಮಾರ್ಕಾಂಡೇಯ ಅವರ ಅಕ್ಷರ ಜೋಡಣೆಯ ಆವಿಷ್ಕಾರವನ್ನು ನಾವು ಕಾಣಬೇಕು. ಇಲ್ಲಿ ಕನ್ನಡದ ಗಂಧವಿದೆ, ಅಕ್ಷರದ ಚಂದವಿದೆ, ಪದಗಳ ಬಂಧವಿದೆ, ಕನ್ನಡತನದ ಸ್ಪಂದವಿದೆ. ಇದನ್ನು ನೋಡುತ್ತಾ ನೋಡುತ್ತಾ ನಾನೇ ಮಗುವಾದೆ. ನಗು ಮೂಡಿತ್ತು. ಬಗೆ ಬಗೆಯ ರಂಗುಗಳ ಜೊತೆ ನನ್ನ ಮನಸ್ಸು ಆಟವಾಡಿತು. ಆಟದ ಮೂಲಕ ಪಾಠ ಶಿಕ್ಷಣ ಅರ್ಥಪೂರ್ಣವಾಗುವುದು ಹೀಗೇನೆ. ಗಣಕಯಂತ್ರದ ಮೂಲಕ ಕಲಾವಿದ ಕವಿ ಪ್ರ ಪ್ರತಿಭಾವಂತ ಶ್ರೀ ಬಾಗೂರು ಮಾರ್ಕಾಂಡೇಯ ಅವರು ಮಾಡಿರುವ ಈ ಸೃಜನಶೀಲ ಪ್ರಯತ್ನ ಆರು ಕೋಟಿ ಕನ್ನಡಿಗರಿಗೆ ಆನಂದ ಕೊಡುವಂಥದ್ದು. ಇಂಥ ಕಲಾ ಕೊಡುಗೆ ನಾಡಿಗೆ ಕೊಟ್ಟ ಕಲಾವಿದ ಧನ್ಯ, ಬದುಕು ಸಾರ್ಥಕ. ಇಂಥ ಪ್ರತಿಭೆ ಯಾವತ್ತೂ ಮಾನ್ಯ. ಶುಭಾಶಯಗಳೊಂದಿಗೆ ನಿಮ್ಮ ಅಕ್ಕರೆಯ ದೊಡ್ಡರಂಗೇಗೌಡ. ಹೀಗೆ ಕನ್ನಡ ಸೌರಭ, ಕನ್ನಡ ಕಲಿಯುವವರಿಗೆ ತಯಾರಿಸಿದ ಆ ತಂತ್ರಾಂಶದ ಕುರಿತಾಗಿ ನಾಡಿನ ಅನೇಕ ಗಣ್ಯರು ತಮ್ಮ ಮನದಾಳದ ಮಾತುಗಳನ್ನು ಹಾಡಿದ್ದನ್ನು, ಅವರು ಪತ್ರ ರೂಪದಲ್ಲಿ ಕೊಟ್ಟ ಲೇಖನವನ್ನು ನಾನು ಇಂದು ವಾಚಿಸಿದ್ದೇನೆ. ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಪ್ರಕಟಿಸಲು ಕೇಳಿಕೊಳ್ಳುತ್ತಿದ್ದೇನೆ. ನಮಸ್ಕಾರ, ಧನ್ಯವಾದ.